ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Answer to your all comments. First ನಿಮ್ಮೆಲ್ಲ ಕಮೆಂಟ್ಸ್ಗಳು ಅಂದರೆ ವಾಟ್ಸಪ್ಪಲ್ಲಿ ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ಅಷ್ಟು ಜನಕ್ಕೆ ರಿಪ್ಲೈ ಮಾಡ್ತೀನಿ, ಅಷ್ಟು ರಿಪ್ಲೈ ಹೇಳ್ತೀನಿ, ಇದರಲ್ಲೇ ಹೇಳ್ತೀನಿ, ಎಲ್ಲ ರಿಪ್ಲೈನೂ ಇದರಲ್ಲೇ ಹೇಳ್ತೀನಿ. ಸೊ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಲಿಕ್ಕಾಗಲ್ಲ, ತುಂಬ ಬ್ಯುಸಿ ಇರೋ ಕಾರಣದಿಂದಾಗಿ ರಿಪ್ಲೈ ಮಾಡಲಿಕ್ಕಾಗಲ್ಲ, ಹೇಳ್ತಾ ಹೋಗ್ತೀನಿ. ಇನ್ನು ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತ I think it's in ಬಾಗಲಕೋಟಲ್ಲಿದೆ ಅನ್ಕೊತೀನಿ. ಜಾಬ್ ಕಾಲ್ ಆಗಿದೆ. ಯಾರಿಗೆಲ್ಲ ಜಾಬಿನ ಅವಶ್ಯಕತೆ ಇದೆ ಅವ್ರು ಹಾಕ್ಕೊಳ್ಳಿ, ಯಾರಿಗೆ ಅವಶ್ಯಕತೆ ಇದೆ ಹಾಕ್ಕೊಳ್ಳಿ. ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತೇಳಿ ಗೂಗಲ್ ಮಾಡಿದ್ರೆ ಓಪನ್ ಆಗುತ್ತೆ ಅಪ್ಲಿಕೇಶನ್, ಇದು ಓಪನ್ ಆಗುತ್ತೆ, ನೋಡ್ಕೊಳ್ಳಿ, ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮುಂದೆ ಇನ್ನು Bangalore city cooperative bank ಏನು ಸುಮಾರು ಡೌಟ್ಸ್ ಇದ್ದಾವೆ ನಿಮಗೆ, ಏನು ನೋಟಿಫಿಕೇಷನಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಹೇಳ್ತೀನಿ. ಮೆಟೀರಿಯಲ್ಸ್, ಕನ್ನಡ ಮೆಟೀರಿಯಲ್ಲು, GK material ಮತ್ತು ಯಾವುದಾದ್ರು ಕಾನ್ಸ್ಟಿಟ್ಯೂಷನ್ ಮೆಟೀರಿಯಲ್ಲು ಅವೈಲಬಲ್ ಇದೆಯಾ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ಅದ್ರದ್ದು ಅಷ್ಟೇ, ಅದ್ರದ್ದು ಕ್ಲಾರಿಫಿಕೇಷನ್ ಹೇಳ್ತೀನಿ. ಸೊ ಮೆಟೀರಿಯಲ್ಗೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಯಾರಿಗಾರು ಅವಶ್ಯಕತೆ ಇದ್ದರೆ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕ್ಲಿಯರ್, ವೆರಿ ಕ್ಲಿಯರ್. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮಾತ್ರ ಈ ನಂಬರ್ಗೆ ಮೆಸೇಜ್ ಮಾಡಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮಾತ್ರ ಈ ನಂಬರ್ಗೆ ಮೆಸೇಜ್ ಮಾಡಿ. ನೀವೇ ಪ್ರಿಪೇರ್ ಮಾಡ್ಕೊಳ್ತಕ್ಕಂಥ ವಿಡಿಯೋ ಇದೇ Paatashala YouTube ಚಾನಲಲ್ಲೇ ಇದೆ. ನೀವೇ ಪ್ರಿಪೇರ್ ಮಾಡಿ, ಕೇಪಬಲ್ ಇದ್ದರೆ ಪ್ರಿಪೇರ್ ಮಾಡಿಕೊಂಡು ಓದ್ಕೊಳ್ಳಿ, ಭಾಳ ಸಂತೋಷ. ಅದ್ರದ್ದು ಪ್ರೊಸೀಜರು ಹೇಳಿದ್ದೀನಿ, ಯಾವ ಥರ ಮಾಡಿಕೊಂಡ್ರೆ ಕ್ವಾಲಿಟಿ ಮೆಟೀರಿಯಲ್ ಬರುತ್ತೆ ಅಂತ ಮಾಡ್ಕೋಬೋದು. ಸಮಾಧಾನವಾಗಿ ಕೂತ್ಕೊಂಡು ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಒಂದು 2-2.5 ತಿಂಗಳು ಟೈಮ್ ಅಂತೂ ಸಿಗುತ್ತೆ. ಇನ್ನೂ ಪ್ಲಸ್ ಏನಾದರೂ ಇನ್ನೂ ಒಂದು ತಿಂಗಳು ಏನಾದ್ರು ಮುಂದೆ ಹೋದರೆ, ಒಂದು ಗೊತ್ತಿಲ್ಲ ನನಗೆ, 3 ತಿಂಗಳ ಟೈಮ್ ಸಿಕ್ಕಿದ್ರೆ ಅದು ಅಡಿಷ್ನಲ್ ಆಗಿ ಪ್ಲಸ್ ಆಗುತ್ತೆ, ನಿಮಗೆ ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ಓದ್ಕೊಳ್ಳಿಕ್ಕೆ ಇನ್ನೂ ಒಂದು 15 ದಿನ 20 ದಿನ ಜಾಸ್ತಿ ಸಿಕ್ಕಿದಷ್ಟು ಇನ್ನೂ ಒಂದು 2 ಸತಿ ರಿವಿಷನ್ ಮಾಡ್ಬೋದು. ಎಕ್ಸಾಮಿನೇಷನ್ ಏನಾದರೂ ಜಾಸ್ತಿ ದಿನ ಟೈಮ್ ಕೊಟ್ಟರೆ it's a advantage, clear cut advantage ಆಗುತ್ತೆ. ಓದ್ಕೊಳ್ಳಿಕ್ಕೆ ಇನ್ನೂ ಒಂದು 2-3 ಸರಿ ರಿವಿಷನ್ ಮಾಡ್ಕೊಂಡು ಹೋಗ್ಬೋದು. ಗೊತ್ತಾಗ್ತಿದೆಯಾ? ಸೊ ವಿಡಿಯೋ ಒಳಗಡೆ ಹೋಗೋಣ. ಫಸ್ಟು ಕನ್ನಡ ಮೆಟೀರಿಯಲ್ ಕೇಳ್ತಾ ಇದ್ರಿ, ಕನ್ನಡ ಮೆಟೀರಿಯಲ್ ಬೇಕು ಅಂತ ಕೇಳ್ತಾ ಇದ್ರಿ. ಕನ್ನಡ ಮೆಟೀರಿಯಲ್ ಇದೆ, ಕನ್ನಡ ಮೆಟೀರಿಯಲ್ಲು ಇದು ರೆಡಿ, ಒಂದು 80% ರೆಡಿ ಆಗಿರ್ತಕ್ಕಂಥ ಮೆಟೀರಿಯಲ್, 80% ರೆಡಿ ಆಗಿರ್ತಕ್ಕಂಥ ಮೆಟೀರಿಯಲ್ಲು. ಈ ಮೆಟೀರಿಯಲ್ನ ವೆಂಕಟರಮಣ ಸ್ವಾಮಿ ಸರ್ ಅಂತ ಇದ್ದಾರೆ. ಸೈನ್ಸ್ಗೆ, ಸೈನ್ಸ್ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ನಂಬರ್ 1 ಬುಕ್ ಸೇಲ್ ಆಗೋದು ಇವ್ರದ್ದೇನೆ. ತುಂಬ ಫೇಮಸ್ಸು, ಭಾಳ ಭಾಳ ಫೇಮಸ್ಸು, ತುಂಬ ಫೇಮಸ್ ಪರ್ಸ್ನಾಲಿಟಿ. ಈ book I think lakhs together ಹೋಗಿದೆ ಅನ್ಕೊತೀನಿ. ತುಂಬ ಫೇಮಸ್ಸು, ತುಂಬ ಅಂದರೆ ತುಂಬ ಫೇಮಸ್. ಸೈನ್ಸ್ ಅಂದರೆ ಈ ಸರ್ದೇನೆ ಹೋಗೋದು ಬುಕ್ಸು, ಈ ಸರ್ದೇನೆ ಮ್ಯಾಕ್ಸಿಮಮ್ ಬುಕ್ಸು ಹೋಗಿರೋದು. ಸೊ ಸರ್ರು ಕನ್ನಡ ಮೆಟೀರಿಯಲ್ ಬೇಕು ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಈ ಕನ್ನಡ ಮೆಟೀರಿಯಲ್ನ ಇವರ ಪಬ್ಲಿಷರ್ಸಲ್ಲಿ ಪಬ್ಲಿಷಿಂಗ್ಗೆ ಕೊಟ್ಟಿದ್ದೀವಿ. ಇನ್ನು 15ರಿಂದ 20 ದಿನಗಳ ಒಳಗಾಗಿ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. VRS sir ಅಂತ ಹೇಳಿ ಕರೀತಾರೆ ಶಾರ್ಟ್ ಫಾರ್ಮಲ್ಲಿ ಸರ್ನ, ವೆಂಕಟರಮಣ ಸ್ವಾಮಿ ಸರ್ ಅಂತ ಇವ್ರ ಹೆಸರು. ಸೊ ಇದು ಪಬ್ಲಿಷರ್ಸ್ ಇವ್ರದ್ದು. ವಿಜ್ಞಾನ ಮತ್ತು ತಂತ್ರಜ್ಞಾನ ತುಂಬ famous. So sir Kannada quality material ಬೇಕಪ್ಪ ಅಂತ ಹೇಳಿದ್ರು. ಸೊ ಪಕ್ಕಾ ಮೆಟೀರಿಯಲ್ ರೆಡಿ ಮಾಡಿ ಒಂದು 80% ನನ್ನ ಹತ್ರ ರೆಡಿ ಇದೆ. ಸರ್ಗೆ ಒಂದು 50% ಸಬ್ಮಿಷನ್ ಆಗಿದೆ. ಇನ್ನು ನಾಳೆ ನಾಳೆ ಇನ್ನೊಂದು 10 ಡೇಸಲ್ಲಿ ಸಬ್ಮಿಷನ್ ಆಗುತ್ತೆ, ಕಂಪ್ಲೀಟ್ಲಿ ಸಬ್ಮಿಷನ್ ಆಗುತ್ತೆ. ಸೊ ಮೆಟೀರಿಯಲ್ಲು ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ಇನ್ನೊಂದು 15ರಿಂದ 20 ದಿನದ ಒಳಗಡೆ ಬುಕ್ಕೇ ಅವೈಲಬಲ್ ಇರುತ್ತೆ, ಬುಕ್ ಅವೈಲಬಲ್ ಇರುತ್ತೆ, ತೊಗೋಬೋದು. ಬುಕ್ ತೊಗೊಂಡು ಓದ್ಕೊಳ್ಳಿ. ಯಾವುದು ಅಂದರೆ ವೆಂಕಟರಮಣ ಸ್ವಾಮಿ ಸರ್ದು ಪಬ್ಲಿಷರ್ ಮುಖಾಂತರ ಅವೈಲಬಲ್ ಇರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಇದರದೇ ಬ್ಯುಸಿಲಿದ್ದೀವಿ. ಇನ್ನು 20%, 80% ರೆಡಿ ಇದೆ, ಇನ್ನು 20% ವರ್ಕ್ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಫುಲ್ಲು ಬ್ಯುಸಿ ಇದ್ದೀವಿ. ಬೆಳಗಿಂದ ಸಂಜೆವರೆಗೂ ಯಾವುದೇ ಕಾಲ್ಸ್ನು ಅಟೆಂಡ್ ಮಾಡ್ತಾ ಇಲ್ಲ. ಸಂಜೆ ಸ್ವಲ್ಪ ಫ್ರೀ ಆದಾಗ ಯಾವ್ದಾರು ಕಾಲ್ಸ್ ಅಟೆಂಡ್ ಮಾಡ್ತಿದ್ವಿ. ದಯವಿಟ್ಟು ಯಾರು ಮೆಟೀರಿಯಲ್ ಬೇಕಿದ್ರೆ ವಾಟ್ಸಪ್ ಮಾಡಿ ಸಾಕು, ಕಳಿಸ್ಕೊಡ್ತೀವಿ. ಸಮಸ್ಯೆ ಏನಿಲ್ಲ, ಜಸ್ಟ್ ವಾಟ್ಸಪ್ ಮಾಡಿದ್ರೂ ಸಾಕು, ಕಳಿಸ್ಕೊಡ್ತೀವಿ. ವಾಟ್ಸಪ್ ಮಾಡಿದ್ರೆ ಸಾಕು, ಓಕೆನಾ? ಇನ್ನು ಕನ್ನಡ ಮೆಟೀರಿಯಲ್ ಕೇಳ್ತಾ ಇದ್ರಲ್ಲ, ಮೆಟೀರಿಯಲಲ್ಲಿ ಏನೇನಿದೆ ಏನೇನಿದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಮೆಟೀರಿಯಲು ಅದ್ಭುತವಾಗಿದೆ, ಅದ್ಭುತವಾದಂಥ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. ವೆಂಕಟರಮಣ ಸ್ವಾಮಿ ಸರು ಕ್ವಾಲಿಟಿಗೆ ಫೇಮಸ್ಸು. ಮೆಟೀರಿಯಲ್ ಕ್ವಾಲಿಟಿ ತುಂಬ ಚೆನ್ನಾಗಿದ್ದರೆ ಮಾತ್ರ ಇದು ಮಾಡ್ತಾರೆ. ಸೈನ್ಸ್ ಎಲ್ಲ ಓದಿರ್ತೀರಾ ಅನ್ಕೊತೀನಿ, ನಿಮಗೆ ಗೊತ್ತಾಗುತ್ತೆ. ಎಕ್ಸ್ಟ್ರಾಡಿನರಿ ಇದ್ರಷ್ಟೇ ತಗೊಳ್ಳೋದು. ಏನೇನಿರ್ತಪ್ಪ ಅಂದರೆ DSCRT ಬುಕ್ಸ್ದು ಸಮಾನಾರ್ಥಕ ಪದಗಳು, ಅದರಲ್ಲಿರ್ತಕ್ಕಂಥ ವ್ಯಾಕರಣ ಸಮಾನಾರ್ಥಕ ಪದ ನಿಮ್ಮ 5ರಿಂದ 10ನೇ ಕ್ಲಾಸ್ ಇರ್ತಕ್ಕಂಥದ್ದು ಅಷ್ಟು ತೆಗೆದಿರ್ತೀವಿ. ಸಮಾನಾರ್ಥಕ ಪದ, ಶುದ್ಧ ರೂಪ, ವಿರುದ್ಧ ಪದ, ಭಾಷಾಭ್ಯಾಸ, ಇದೆಲ್ಲ 5ರಿಂದ 10ನೇ ತಾರೀಕು 10ನೇ ಕ್ಲಾಸ್ವರೆಗೂ ತೆಗೆದಿರ್ತೀವಿ. ಒಂದಾಯಿತು. ಇದಾದ ನಂತರದಲ್ಲಿ ಸಮಾನಾರ್ಥಕ ಪದಗಳನ್ನ ರತ್ನಕೋಶದಿಂದ ತೆಗೆದಿದ್ವಿ. ಎಲ್ಲಿಂದ? ರತ್ನಕೋಶದಿಂದ. ಇಲ್ಲಿವರೆಗೂ ಯಾವ ಬುಕ್ಕಲ್ಲೂ ತೆಗೆದಿಲ್ಲ, ಫಸ್ಟ್ ಟೈಮು ರತ್ನಕೋಶದಿಂದ ತೆಗೆದಿದ್ದೀವಿ. ಇದೇ ಬುಕ್ ರೆಫರೆನ್ಸ್ ಇರೋದು, ಇದು ಗೌರ್ಮೆಂಟ್ ಎಡಿಷನ್ನು, ಇದೇ ಬುಕ್ಕೆ ರೆಫರೆನ್ಸ್ ಇರೋದು. ರತ್ನಕೋಶದಿಂದ ಇಂಪಾರ್ಟೆಂಟ್ ವರ್ಡ್ಸ್ನ ತೆಗೆದಿದ್ದೀವಿ. ಇನ್ನು ವಿರುದ್ಧ ರೂಪ ಬರುತ್ತೆ, ಇಲ್ಲಿದೆ ನೋಡ್ರಿ, ವ್ಯವಹಾರಿಕ ಪದಕೋಶ ಅಂತಿದೆ. ಇದು ಸ್ಟ್ಯಾಂಡರ್ಡ್ ಆಥರ್ ಇದೆ, ಒಂದು ಆಥರ್ ರಿವೀಲ್ ಮಾಡ್ಲಿಕ್ಕೆ ಬರಲ್ಲ, ಆ ಸ್ಟ್ಯಾಂಡರ್ಡ್ ಆಥರಿಂದನೇ ತೆಗೆದಿದ್ದೀವಿ. ಕ್ವಶನ್ಸ್ ಎಲ್ಲ ಬರ್ತವೆ, ಇದರಿಂದನೇ ಬರ್ತವೆ. ವಿರುದ್ಧ ಪದ ಮತ್ತೆ ಸ್ಟ್ಯಾಂಡರ್ಡ್ ಆಥರ್ ಇದೆ, ಸ್ಟ್ಯಾಂಡರ್ಡ್ ಆಥರ್ ಇದೆ. ಎಲ್ಲ ರೆಫರೆನ್ಸ್ ಯಾವ್ಯಾವ ಇದಾವೆ, ಮೇನ್ ಮೇನ್ ಆಥರ್ಸು ಅದರಿಂದನೇ ತೆಗೆದಿದ್ದೀವಿ. ಗಾದೆಗಳು, ಒಗಟುಗಳು, ನುಡಿಗಟ್ಟುಗಳು, ತತ್ಸಮ ತದ್ಭವ, ಅನ್ಯದೇಶ ಶಬ್ದ, ಕಾಗುಣಿತ ತಪ್ಪುಗಳು, ಇನ್ನು ಏನೇನಿದೆ ಅಂದರೆ ನಿಮ್ಮ FDA ತೆಗೆದುಕೊಂಡ್ರೆ FDA ಕಾಲಾಗುತ್ತಲ್ಲ, 100ಕ್ಕೆ 95 ಮಾರ್ಕ್ಸು ಆರಾಮ್ಸೆ ತಗೋಬೋದು. 100ಕ್ಕೆ 95 ಆರಾಮ್ಸೆ ತಗೋಬೋದು, ಆರಾಮ್ಸೆ ಈಸಿಯಾಗಿ ತಗೋಬೋದು. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. ಮುಂದೆ ಹೇಳ್ತಾ ಹೋಗ್ತೀನಿ ಹೆಂಗೆ ಅಂತ. ನಿಮ್ಮ ಗ್ರೂಪ್ ಸಿನಲ್ಲಿ 35ಕ್ಕೆ 34ರವರೆಗೂ ಆರಾಮ್ಸೆ ತಗೋಬೋದು. 35ಕ್ಕೆ 34 ಆರಾಮ್ಸೆ ತಗೋಬೋದು. 95 ಸ್ಕೋರ್ ಆಗಿರ್ತಕ್ಕಂಥ ನೋಟ್ಸ್, 95 ಸ್ಕೋರ್ ಆಗಿರ್ತಕ್ಕಂಥ ನಂದೇ ಸ್ಕೋರ್ ಆಗಿದ್ದಿದ್ದು, ಅದೇ ಮೆಟೀರಿಯಲ್ಲಿಂದ ಇಟ್ಕೊಂಡು ನೋಟ್ಸ್ ಮಾಡಿರ್ತಕ್ಕಂಥದ್ದು. ಅದೇ ಮೆಟೀರಿಯಲ್ನ ಕಂಪ್ಲೀಟ್ ಎಕ್ಸ್ಪ್ಯಾಂಡೆಡ್ ವರ್ಷನ್ ಇದು. ಫುಲ್ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ ಅಷ್ಟೇ. ಅದ್ಭುತವಾಗಿದೆ. ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ಇದರಲ್ಲಿ ಯಾವ ಥರ ಇದೆಯಪ್ಪ ಅಂದರೆ, ಎಂಟ್ರೆನ್ಸಿಂದ ತೆಗೆದುಕೊಂಡ್ರೆ, ನಿಮ್ಮ ವರ್ಣಮಾಲೆಯಿಂದ ತೆಗೆದುಕೊಂಡ್ರೆ ಎಂಡಿಂಗ್ ಅಲಂಕಾರ ಬರುತ್ತೆ, ಛಂದಸ್ಸು ಅಲಂಕಾರ ಲಾಸ್ಟ್ ಚಾಪ್ಟರ್. ಇಲ್ಲಿಂದ ಮಧ್ಯ ಒಂದು 10-12 ಚಾಪ್ಟರ್ ಇರ್ಬೋದು. ಇಷ್ಟೂ ಚಾಪ್ಟ್ರಲ್ಲಿ ಪ್ರತಿಯೊಂದು ಸಣ್ಣ ಸಣ್ಣ ಟಾಪಿಕ್ಕು ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಪ್ಲುತಸ್ವರ ಕಂಡು ಹಿಡಿಯುವ ವಿಧಾನ ಅಂತ ಹಾಕಿದೀನಿ ನೋಡ್ರಿ. ಪ್ರತಿಯೊಂದು ಟಾಪಿಕ್, ಪ್ರತಿಯೊಂದು ಚಿಕ್ಕ ಚಿಕ್ಕ ಟಾಪಿಕ್ಕೂ ಕಂಡು ಹಿಡಿಯುವ ವಿಧಾನ ಇದೆ. ಪ್ರತಿಯೊಂದು ಚಿಕ್ಕ ಟಾಪಿಕ್ಕು ಕಂಡು ಹಿಡಿಯುವ ವಿಧಾನ, ಹೆಂಗ್ ಕಂಡುಹಿಡಿಬೇಕು, ಸಂಧಿ ಹೆಂಗ್ ಕಂಡುಹಿಡಿಬೇಕು, ಸಮಾಸ ಹೆಂಗ್ ಕಂಡುಹಿಡಿಬೇಕು, ಹೆಂಗೆ ಯಾವ ಥರ ಕಂಡುಹಿಡಿಬೇಕು, ಅವ್ಯಯಗಳು ಹೆಂಗ್ ಕಂಡುಹಿಡಿಬೇಕು, ವರ್ತಮಾನ ಕಾಲ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ನ್ಯೂನ್ಯ, ಭೂತ ನ್ಯೂನ್ಯ, ಈ ಥರ ಒಂದು ದೊಡ್ಡ ಲಿಸ್ಟೇ ಹೋಗುತ್ತೆ.
ಕನ್ನಡ ಫುಲ್ಲು ಡೆಪ್ತಾಗಿ ಓದಿರೋರಿಗೆ ಕಂಪ್ಲೀಟ್ ನಾಲೆಡ್ಜ್ ಇರುತ್ತೆ. ಅರ್ಥ ಆಗ್ತಿದೆಯಾ? ವರ್ಣಮಾಲೆಯಿಂದ ಹಿಡಿದು ಫಸ್ಟ್ ಚಾಪ್ಟರ್ ವರ್ಣಮಾಲೆಯಿಂದ ತೆಗೆದುಕೊಂಡ್ರೆ ಕೊನೆಯ ಚಾಪ್ಟ್ರು ನಿಮ್ಮ ಅಲಂಕಾರದವರೆಗೂ ಎಷ್ಟು ಚಾಪ್ಟರ್ ಇದಾವೋ ಅದರಲ್ಲಿ ಬರ್ತಕ್ಕಂಥ ಸಬ್ ಡಿವಿಷನ್ಸು, ಚಿಕ್ಕ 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 ಸಬ್ ಡಿವಿಷನ್ಸು ಪ್ರತಿಯೊಂದಕ್ಕೂ ಪ್ರತಿಯೊಂದು ಚಿಕ್ಕ ಚಿಕ್ಕದಕ್ಕೂ ಕಂಡು ಹಿಡಿಯುವ ವಿಧಾನವನ್ನು ಸೇರಿಸಿದ್ದೀವಿ. ಯಾವ ಥರ ಕಂಡುಹಿಡಿತೀವಿ ಅಂತ, ಯಾವ ರೀತಿ ಕಂಡುಹಿಡಿಬೋದು, ಇದನ್ನು ಯಾವ ರೀತಿ ಟ್ಯಾಕಲ್ ಮಾಡ್ಬೋದು. ಏನೋ ಒಂದು ವರ್ಡಿಂಗು, ಏನೋ ಒಂದು ಕೋಡಿಂಗು, ಏನೋ ಒಂದು ಇತ್ತು ಅಂದರೆ ಸೊ ಇದು ಅಂತ ಪ್ಲುತಸ್ವರ ಅಂತ ಅರ್ಥ ಆಗ್ತಾ ಇದೆಯಾ? ಇನ್ನು KPSCಗೆ ಅಂತ ಅಂದರೆ ವಿವರಣಾತ್ಮಕವಾಗಿಯೂ ಕೇಳ್ತಾ ಇದಾರಲ್ಲ, ಅದನ್ನೂ ರೆಡಿ ಮಾಡಿದ್ದೀವಿ. ಪ್ಲಸ್ ಕೋಡಿಂಗ್ಸ್ ಇದಾವೆ, ಕೋಡ್ಸ್ ಇದಾವೆ, ಈಸಿಯಾಗಿ ಜ್ಞಾಪಕಕ್ಕೆ ಇಟ್ಕೊಳ್ಳೋಕೆ ಕೋಡ್ಸ್ ಇದಾವೆ. ಅರ್ಥ ಆಗ್ತಾ ಇದೆಯಾ? ಮೆಟೀರಿಯಲ್ಲು ಈ ರೇಂಜ್ ಕ್ವಾಲಿಟಿ ಮೇಂಟೈನ್ ಆಗಿದೆ, ಈ ರೇಂಜ್ ಕ್ವಾಲಿಟಿ ಮೇಂಟೈನ್ ಆಗಿದೆ, ಅದ್ಭುತವಾಗಿದೆ. ಹಿಂದೆ ಎಲ್ಲೂ ಈ ಥರ ಮೆಟೀರಿಯಲ್ ಎಲ್ಲೂ ಬಂದಿಲ್ಲ, ಅದ್ಭುತವಾದಂಥ ಮೆಟೀರಿಯಲ್ಲು. ವೆಂಕಟರಮಣ ಸ್ವಾಮಿ ಸರು ಇನ್ನೇನು ಅನೌನ್ಸ್ ಮಾಡ್ತಾರೆ, ತಗೊಳ್ಳಿ, ಓದಿ, ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡ ಮೆಟೀರಿಯಲ್ಲಿ ತುಂಬ ಬ್ಯುಸಿ ಇದ್ದೀವಿ, ಕಾಣಿಸ್ತಾ ಇದೆಯಲ್ವಾ? ಪ್ರೂಫ್ ಸಮೇತ ಹಾಕಿದ್ದೀವಿ, ತುಂಬ ಬ್ಯುಸಿ ಇದ್ದೀವಿ. ಇದು ಮುಗಿಬೇಕು, ಅರ್ಜೆನ್ಸಿ, ತೀರಾ ಅರ್ಜೆನ್ಸಿ ಇದೆ. ಸೊ ಇದೇ ಕೆಲಸ ನಡೀತಾ ಇದೆ. ಸೊ ನೆಕ್ಸ್ಟು ನಿಮ್ಮ ಅರ್ಥ ಆಯಿತು ಅಂದ್ಕೊತೀನಿ, ಕ್ಲಾರಿಫೈ ಆಯಿತು ಅಂತ ಅನ್ಕೊತೀನಿ. ಇನ್ನು ಜಮಖಂಡಿ ನೋಟಿಫಿಕೇಶನ್ ಇದೆ, ಯಾರು ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ. ಇದು ಅಷ್ಟೇ ಸಿಮಿಲರ್ ಸಿಲೆಬಸ್ ಇರುತ್ತೆ, ಇದು ಅಂತ ಅಲ್ಲ, ದಯವಿಟ್ಟು ಇದು ಅಂತ ತಗೋಬೇಡಿ. ಎನಿ DCC banks ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಇದೇ ಕಾಲ್ಗಳು ಮಾಡಿಕೊಂಡು ಇದೇ ಮೆಸೇಜ್ಗಳು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಎನಿ DCC banks, DCC banks ಬರ್ತಾವಲ್ಲ, DCC banks ಮತ್ತು KMF ಅಂತ ಬರುತ್ತೆ, KMF ಅಂತ ಬರ್ತದಲ್ಲ, ಒಂದೇ ಸಿಲೆಬಸ್ಸು, ಒಂದೇ ಸಿಲೆಬಸ್ಸು. ಯಾವ ಸಿಲೆಬಸ್ಸು? ಕನ್ನಡ 50 ಮಾರ್ಕ್ಸ್ಗೆ, ಕೋಆಪ್ರೇಟಿವ್ ಬರುತ್ತಲ್ಲ ಇದು 50 ಮಾರ್ಕ್ಸ್ಗೆ, ಬ್ಯಾಂಕಿಂಗು 25 ಮಾರ್ಕ್ಸ್ಗೆ, ಮತ್ತು ನಿಮ್ಮ GK 25 ಮಾರ್ಕ್ಸ್ಗೆ, ಮತ್ತು ಕಾನ್ಸ್ಟಿಟ್ಯೂಷನ್ 25 ಮಾರ್ಕ್ಸ್ಗೆ, ಇಂಗ್ಲೀಷ್ 25 ಮಾರ್ಕ್ಸ್ಗೆ. KMFಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಿಮ್ಮ ಬ್ಯಾಂಕಿಂಗ್ ಅನ್ನೋ ವರ್ಡ್ ಯೂಸ್ ಮಾಡೋದಲ್ಲ, ಇದನ್ನು ತೆಗೀರಿ, ಈ KMFನ ಆ್ಯಡ್ ಮಾಡಿರಿ, ಮಿಕ್ಕಿದೆಲ್ಲ ಸಿಮಿಲರ್ ಇರುತ್ತೆ, ಸಿಮಿಲರ್ ಸಿಲೆಬಸ್. ಯಾವ ಎಕ್ಸಾಮಾರ ಬರ್ಕೊಳ್ರಿ, ಮತ್ತೆ ಮತ್ತೆ ಕಾಲ್ ಮಾಡಿ ಇದಕ್ಕೆ ಯಾವ ಸಿಲೆಬಸ್ಸು, ಇದಕ್ಕೆ ಏನು ಓದಬೇಕು, ನೋ, ಯಾವುದೇ ಕಾರಣಕ್ಕೂ ದಯವಿಟ್ಟು ಕಾಲ್ ಮಾಡಿಬಿಡಿ. ನೋಟಿಫಿಕೇಷನ್ನ ಓದ್ಕೋಬೇಕು. ಎಲ್ಲರೂ ಡಿಗ್ರಿ ಡಬಲ್ ಡಿಗ್ರಿಗಳು ಓದಿರ್ತೀರ, ಡಿಗ್ರಿ ಡಬಲ್ ಡಿಗ್ರಿಗಳು ಓದಿರೋರೇ ಈಗೆಲ್ಲರೂ ಇರೋದು. ದಯವಿಟ್ಟು ನೋಟಿಫಿಕೇಷನ್ನ ಡೀಟೇಲಾಗಿ ಓದಿ, ಅಚ್ಚ ಕನ್ನಡದಲ್ಲಿ ಸ್ಪಷ್ಟವಾಗಿರುತ್ತೆ. ಇಲ್ಲಿ ಕ್ಲಿಯರಾಗಿ ಹೇಳಿರ್ತಾರೆ, ಎಷ್ಟು ಹುದ್ದೆ ಇದೆ ಅಂತ ಹೇಳಿರ್ತಾರೆ, ವೇತನ ಶ್ರೇಣಿ ಏನು ಹೇಳಿರ್ತಾರೆ, ಎಲ್ಲ ಹೇಳಿರ್ತಾರೆ. ಕಿರಿಯ ಸಹಾಯಕರು ಅಂದರೆ ಇಲ್ಲಿದೆ ನೋಡಿ, PUCಲಿ ಉತ್ತೀರ್ಣರಾಗಿರ್ಬೇಕು ಅಂದರೆ ಸೆಕೆಂಡ್ PUC ಉತ್ತೀರ್ಣರಾಗಿರ್ಬೇಕು. ನೋಟಿಫಿಕೇಷನ್ಸ್ನ ಓದ್ಕೋಬೇಕು. ನೋಟಿಫಿಕೇಷನ್ನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಆ ಬ್ಯಾಂಕಿಗೆ ಕಾಲ್ ಮಾಡಿ ಕೇಳಬೇಕು. ನಿಮಗೆ ನೋಟಿಫಿಕೇಷನಲ್ಲಿ ಯಾವುದೇ ರೀತಿಯಾದಂಥ ಅನುಮಾನಗಳು ಬಂದರೆ ಇಲ್ಲೊಂದು ನಂಬರ್ ಕೊಟ್ಟಿರ್ತಾರೆ, ಸಂಪರ್ಕಿಸಿ ಅಂತ. ನೋಟಿಫಿಕೇಶನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಬ್ಯಾಂಕಿಗೆ ಸಂಪರ್ಕಿಸಬೇಕು, ಯಾವುದೇ ಇನ್ಸ್ಟಿಟ್ಯೂಷನ್ಗಳಿಗೆ ಸಂಪರ್ಕಿಸೋದು ಇರ್ರಿಲೆವೆಂಟ್, ಅರ್ಥನೇ ಇರೋದಿಲ್ಲ ಅದಕ್ಕೆ. ಅರ್ಥ ಆಗ್ತಾ ಇದೆಯಾ? ಏನಾದರೂ ಕ್ಲಾಸಸ್ಸು, ಮೆಟೀರಿಯಲ್ಸು, ಕ್ಲಾಸಸ್ಸು ಯಾವ್ದಾದ್ರು ಕ್ಲಾಸಸ್ ಅವೈಲೇಬಲ್ ಇದೆಯಾ ಅಂತ ಕೇಳಲಿಕ್ಕೆ ಅಥವಾ ಮೆಟೀರಿಯಲ್ ಅವೈಲೇಬಲ್ ಇದೆಯಾ ಅಂತ ಕೇಳಲಿಕ್ಕೆ ಮಾತ್ರ ಮಾಡಬೇಕು.
ಅರ್ಥ ಆಗ್ತಿದೆಯಾ? ಇದರದ ಡೀಟೇಲ್ ನೋಟಿಫಿಕೇಶನ್ನ ಓದಿ ಓದಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡ್ಕೊಳ್ಳಿ. ಗಣಕಯಂತ್ರ ನಿರ್ವಾಹಕರಿದೆ, ಕಿರಿಯ ಸಹಾಯಕರಿದೆ, ತದನಂತರದಲ್ಲಿ ಸಿಪಾಯಿ ಅಂತ ಇದೆ, ರಾತ್ರಿ ಕಾವಲುಗಾರ, ವಾಹನ ಚಾಲಕ, ಗನ್ಮ್ಯಾನ್, ಇವೆಲ್ಲ ವೇಕೆನ್ಸಿಗಳಿದ್ದಾವೆ. ಯೂಸ್ ಮಾಡ್ಕೊಳ್ಳಿ ಎಲ್ಲರೂ. ಯೂಸ್ ಯಾರ್ಯಾರ ಅವಶ್ಯಕತೆ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ, ಸಮಸ್ಯೆ ಏನಿಲ್ಲ. ನಾವು ಅಪ್ಲೈ ಮಾಡ್ಬೋದಾ? ನಾವು ಅಪ್ಲೈ ಮಾಡ್ಬೋದಾ? ಯಾರು those are eligible plus ನಿಮಗೆ ನೀಡಿ ಪೀಪಲ್ ಯಾರಿಗಾರು ಅವಶ್ಯಕತೆ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ. ಈ ವಿಚಾರವಾಗಿ ದಯವಿಟ್ಟು ಕಾಲ್ಗಳು ಮೆಸೇಜ್ಗಳು ಮಾಡಬೇಡ್ರಿ. ಅರ್ಥ ಆಗ್ತಿದೆಯಾ? ಎಲ್ಲ ಇಲ್ಲೇ ಇದೆ, ಪ್ರತಿಯೊಂದು ಇಲ್ಲೇ ಇದೆ, ಸಿಲೆಬಸ್ ಸಿಮಿಲರ್ ಇದೆ, ಎಲ್ಲ ಡೀಟೇಲ್ ಇದೆ. ಕೂತ್ಕೊಂಡು ಒಂದು 10 ಸತಿ ಓದಿ, ಗೊತ್ತಾಗಿಲ್ಲ ಅಂದರೆ ಓದಿ, ಅರ್ಥ ಆಗುತ್ತಲ್ಲ? ವಯೋಮಿತಿನೂ ಅಷ್ಟೇ ಇದೆ, 40, 38, 35, 45, ಯಾರ್ಯಾರಿಗೆ ಏನೇನು ಅಂತ ನೋಡ್ಕೊಳ್ರಿ, ಕ್ಲಿಯರಾಗಿ ಅರ್ಥ ಆಗುತ್ತಲ್ಲ? ಈ ರೀತಿ ಇದೆ. ನೆಕ್ಸ್ಟ್ ಮಿಕ್ಕಿದ್ದೆಲ್ಲ ಓದ್ಕೊಳ್ಳಿ, ಅದರಲ್ಲಿ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಆಯ್ಕೆ ವಿಧಾನ, ಲಿಖಿತ ಪರೀಕ್ಷೆ ಕಾಣಿಸ್ತಾ ಇದೆಯಲ್ಲ, 200 ಅಂಕದ ಪರೀಕ್ಷೆ ಇರುತ್ತೆ. ಕನ್ನಡ ಭಾಷೆ 50, ಇಂಗ್ಲೀಷ್ 25, ಸಾಮಾನ್ಯ ಜ್ಞಾನ 25, ಸಹಕಾರಿ ವಿಷಯ 50, ಭಾರತ ಸಂವಿಧಾನ 25, ಇನ್ನು ನಿಮ್ಮ ಬ್ಯಾಂಕಿಂಗ್, ಈ ಸಮಾಜಯುಕ್ತ ಚಟುವಟಿಕೆ ಅಂದರೆ ಬ್ಯಾಂಕಿಂಗ್ ಸಂಬಂಧಪಟ್ಟಂಗೆ 25 ಇರುತ್ತೆ. ಇದು ಬ್ಯಾಂಕ್ ಆಗಿರೋದ್ರಿಂದ. ಇನ್ ಕೇಸ್ KMF ಆಗಿದ್ರೆ KMF ಸಂಬಂಧಪಟ್ಟಂಗೆ 25 ಇರುತ್ತೆ. ಇಷ್ಟೇ ವಿಚಾರ. ಇದ್ರದ್ದು ಇಂಟರ್ವ್ಯೂ ಇರುತ್ತೆ, ಮತ್ತೆ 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 ಅದೇ ಕೇಳಬಾರ್ದು. ಇಂಟರ್ವ್ಯೂ ಇರುತ್ತೆ, ಇಂಟರ್ವ್ಯೂ ಇರೋನ ನೋಡ್ಕೊಂಡು ಹಾಕ್ಕೊಳ್ಳಿ, ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಎಕ್ಸಾಮು ಪ್ಲಸ್ ಇಂಟರ್ವ್ಯೂ ಇರೋದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಇಂಟರ್ವ್ಯೂನ ಇಂಟರ್ವ್ಯೂ ಥರದಲ್ಲಿ ಫೇಸ್ ಮಾಡಿಕೊಂಡು ಒಳ್ಳೇದಾಗಲಿ, ಹೋಗಿ ಜಾಯಿನ್ ಆಗಿ. ಒಂದಿಷ್ಟು ಫೈನಲ್ ಕರೀತಾರೆ, ಇಂಟರ್ವ್ಯೂ ಇರೋದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾರಿಗೆ ಅವಶ್ಯಕತೆ ಇದೆ ಹಾಕ್ಕೊಳ್ಳಿ. ಅರ್ಥ ಆಗ್ತಿದೆಯಾ? ನೆಕ್ಸ್ಟು KPSC ಮತ್ತು KEA ಇಂದ ಸಾವಿರಾರು ಪೋಸ್ಟ್ ಕಾಲ್ ಆಗ್ತವೆ, ಸಾವಿರಾರು ಪೋಸ್ಟ್ ಕಾಲ್ ಆಗ್ತವೆ. ಇಂಟ್ರೆಸ್ಟ್ ಇದ್ದರೆ ಓದಿ, ಕೂತ್ಕೊಂಡು ನೆಮ್ಮದಿಯಾಗಿ ಓದಿ. ಸುಮ್ಮನೆ ಕಾಲಹರಣ ಮಾಡೋ ಬದಲು ಕೂತ್ಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಂಡು ಓದೋದು ಮುಂದೆ ಒಂದು ಅಲ್ಲ. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಒಂದು ಸಿಲೆಬಸ್ ಕಾಲ್, ಒಂದು ಎಕ್ಸಾಮ್ ಕಾಲ್ ಆಯಿತು ಅಂದರೆ ಫಸ್ಟ್ ನಾವು ಎಲಿಜಿಬಿಲಿಟಿ ಇದೀವಾ ಅಂತ ಚೆಕ್ ಮಾಡ್ಕೊಳ್ಳಿ. ಎಲಿಜಿಬಿಲಿಟಿ ಇದೆಯಾ, ಇದಕ್ಕೆ ನಮಗೆ ಕ್ವಾಲಿಫಿಕೇಷನ್ ಎಲಿಜಿಬಿಲಿಟಿ ಇದೆಯಾ, ಕ್ವಾಲಿಫಿಕೇಷನ್ನು, ಏಜು ಎಲ್ಲ ಎಲಿಜಿಬಿಲಿಟಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಎಸ್ ಅಂತ ಅಂದರೆ ಅಪ್ಲೈ ಮಾಡಿರಿ, ಅಚ್ಚುಕಟ್ಟಾಗಿ ಅಪ್ಲೈ ಮಾಡಿರಿ. ಅಪ್ಲೈ ಮಾಡ್ಬೇಕಾದ್ರೆ ಏನಾದರೂ ನಿಮ್ಮ ಮೂಲಭೂತ ಸಮಸ್ಯೆ ಕಂಡು ಬಂತು ಅಂದರೆ ನೀವು ಕೇಳಬೇಕಾಗಿರೋದು ಆ ಕನ್ಸರ್ನ್ಡ್ ಅಥಾರಿಟೀಸ್ನ, ಯಾವುದೇ ಇನ್ಸ್ಟಿಟ್ಯೂಷನ್ನ ಅಲ್ಲ. ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಆ ಕನ್ಸರ್ನ್ಡ್ ಅಥಾರಿಟೀಸ್ ಯಾರಿದ್ರೆ ಅವ್ರು ಕೇಳ್ಕೊಳ್ಳಿ. ಏನೇ ಡೌಟ್ ಬಂದರೂ ಕೇಳ್ಕೊಳ್ಳಿ. ಅಪ್ಲಿಕೇಶನ್ನು, ಕ್ಯಾಸ್ಟ್ ಸರ್ಟಿಫಿಕೇಟ್, ಮತ್ತೊಂದು ಏನೇ ಇದ್ರೂ ಕೇಳ್ಕೊಳ್ಳಿ. ಅರ್ಥ ಆಗ್ತಿದೆಯಾ? ತದನಂತರದಲ್ಲಿ ಸಿಲೆಬಸ್ ಕಡೆ ಗಮನ ಕೊಡಿ, ಸಿಲೆಬಸ್ ಕಡೆ ಗಮನ ಕೊಡಿ. ಸಿಲೆಬಸ್ ಏನೋ ಒಂದು ಕೊಟ್ಟಿರ್ತಾರೆ, ಈ ಸಿಲೆಬಸ್ ಪ್ರಕಾರ ಓದ್ಕೊಂಡು ಎಕ್ಸಾಮ್ ಬರೀರಪ್ಪ ಅಂತ ಹೇಳಿರ್ತಾರೆ. ಲಿಖಿತ ಪರೀಕ್ಷೆ ಅಂತಂದ್ರೆ OMR ಶೀಟೇ ಇವಾಗಿರೋದು, ಅದು ಬಿಟ್ಟರೆ ಇನ್ಯಾವುದೇ ಆಪ್ಷನ್ಸು ಇಲ್ಲ. ಅರ್ಥ ಆಗ್ತಿದೆಯಾ? ಲಿಖಿತ ಪರೀಕ್ಷೆ ಇರುತ್ತೆ ಅಂತಂದ್ರೆ ಈ ಸಿಲೆಬಸ್ ಇರುತ್ತಲ್ಲ, ಕನ್ನಡ ಭಾಷೆ, ಇಂಗ್ಲೀಷು ಅಂತ ಇರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಡಿಗ್ರಿ, ಡಬಲ್ ಡಿಗ್ರಿ ಓದಿರ್ತೀರಾ. ಸಮಾಧಾನವಾಗಿ ನೋಡ್ರಿ ಕೂತ್ಕೊಂಡು ಇದಕ್ಕೆ ಯಾವ ಮೆಟೀರಿಯಲ್ನ ಓದಿದ್ರೆ ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೋದು, ಇಷ್ಟೇ ವಿಚಾರ. ಇದಕ್ಕೆ ಯಾವ ಎಕ್ಸಾಮ್ ಯಾವ ಮೆಟೀರಿಯಲ್ನ ಅಚ್ಚುಕಟ್ಟಾಗಿ ಓದಿದ್ರೆ ಕ್ರ್ಯಾಕ್ ಮಾಡ್ಬೋದು ಅಂತ.
ನಿಮ್ಗೆ ಯಾವುದು ಮೋರ್ ರಿಲೆವೆಂಟ್ ಅಂತ ಅನಿಸುತ್ತೆ, ಎಲ್ಲಿ ಎಲ್ಲಿ ಹೈಲಿ ಸಕ್ಸಸ್ ರೇಟ್ ಜಾಸ್ತಿ ಇದೆ ಅದನ್ನು ತಗೊಂಡು ಓದ್ಕೊಳ್ಳಿ. ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಯಾವುದನ್ನು ತಗೊಂಡು ಓದ್ಕೊಳ್ಳಿ. ಇಲ್ಲ ನೀವೇ ಪ್ರಿಪೇರ್ ಮಾಡೋ ಕೆಪಾಬಿಲಿಟಿ ಇದ್ದರೆ ಅದನ್ನೇ ಮಾಡಿ, ತಪ್ಪೇನಿದೆ. ಇದೇ ಚಾನಲಲ್ಲಿ ಯಾವ ಥರ ಪ್ರಿಪೇರ್ ಮಾಡಬೇಕು ಅಂತಲೂ ಹೇಳಿದ್ದೀನಿ. ವಿಡಿಯೋಸ್ನ ನೋಡಿ, ದಯವಿಟ್ಟು ವಿಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ಯಾರು ಮೆಸೇಜು ಕಾಲ್ ಮಾಡೋಕ್ಕಿಂತ ಮುಂಚಿತವಾಗಿ ಫುಲ್ಲು ವಿಡಿಯೋಸ್ ನೋಡಿ. ಯೂಟ್ಯೂಬ್ ಚಾನಲಲ್ಲಿ ನಮ್ಮದು I think 24ನೇ ತಾರೀಕು ಲಾಸ್ಟ್ ಇಯರು ನವೆಂಬರಲ್ಲಿ ಇದು ಚಾನಲ್ ಎಸ್ಟಾಬ್ಲಿಷ್ ಆಗಿರೋದು. ತದನಂತರದಲ್ಲಿ ಕಂಟಿನ್ಯೂಸ್ ವಿಡಿಯೋಗಳಿದ್ದಾವೆ, ಪ್ರೂಫ್ಸ್ ಇದ್ದಾವೆ, ಪ್ರತಿಯೊಂದು ಇದ್ದಾವೆ, ಎಲ್ಲ ದಾಖಲೆ ಇದ್ದಾವೆ. ಕೊಡಗು ಕಾಲಾದಾಗ ಹುಡುಗರು ತುಂಬಾ ಹೆಲ್ಪ್ ಮಾಡಿದ್ವಿ ನೋಟ್ಸ್ ವಿಚಾರದಲ್ಲಿ. ಚಿಕ್ಕಮಗಳೂರು ಕಾಲಾದಾಗ ಮತ್ತು ನಿಮ್ಮ ಮಂಡ್ಯ DCC bank ಕಾಲಾದಾಗ ಸುಮಾರು ಜನ ಮೆಟೀರಿಯಲ್ ತೊಗೊಂಡು ಓದಿದ್ದಾರೆ. 120ಯಿಂದ 150 ಕ್ವಶನ್ಸ್ ಬಂದಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರೂಫ್ಸ್ ಎಲ್ಲ ಹಾಕಿದ್ದೀವಿ. ಎಲ್ಲ ನೋಡಿ, ಪ್ರತಿಯೊಂದು ನೋಡಿ, ನಿಮಗೆ ತದನಂತರದಲ್ಲಿ ಡಿಸೈಡ್ ಮಾಡಿರಿ ಅವಶ್ಯಕತೆ ಇದೆಯಾ, ಈ ಮೆಟೀರಿಯಲ್ ನಾವು ಪ್ರಿಪೇರ್ ಮಾಡ್ಬೋದಾ, ಫಸ್ಟ್ ಥಿಂಕ್ ಮಾಡಿರಿ. ಈ ಪ್ರಿಪೇರ್ ನಾವೇ ಪ್ರಿಪೇರ್ ಮಾಡ್ಬೋದು ಅನ್ನೋ ಕೇಪಬಿಲಿಟಿ ಇದ್ದರೆ ಕೂತ್ಕೊಂಡು ಮಾಡಿರಿ, ಅದ್ರಲ್ಲಿ ತಪ್ಪೇನಿದೆ. ಕೂತ್ಕೊಂಡ್ರೆ ಇದರೇ ವಿಡಿಯೋದಲ್ಲೇ ಇದೆ, ಕೂತ್ಕೊಂಡ್ರೆ ಸಮಾಧಾನವಾಗಿ ಕೂತ್ಕೊಂಡು ನೀವೇ ಪ್ರಿಪೇರ್ ಮಾಡ್ಕೊಳ್ಳಿ. ಒಂದು 3 ಮಂತ್ಸ್ ಟೈಮ್ ಇರುತ್ತಮ್ಮ ಎಕ್ಸಾಮಿನೇಷನ್ಗೆ, ಒಂದು 3 ಮಂತ್ಸ್ ಟೈಮ್ ಇರುತ್ತೆ, ಕ್ಲಿಯರ್ ಕಟ್ಟಾಗಿ 3 ಮಂತ್ಸ್ ಟೈಮ್ ಇರುತ್ತೆ. ಅಷ್ಟರೊಳಗಡೆ ಎಲ್ಲ ಸಬ್ಜೆಕ್ಟ್ನು ಡಿವೈಡ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಆಥರ್ಸ್ನ ಇಟ್ಕೊಳ್ಳಿ, ನೀವೇ ಒಂದು ಪ್ರಿಪೇರ್ ನೋಟ್ಸ್ ಮಾಡಿ ಕೂತ್ಕೊಂಡು ಅಚ್ಚುಕಟ್ಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸಪೋಸ್ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಮಾರ್ಕೆಟಲ್ಲಿ ಎಲ್ಲೆಲ್ಲಿ ಪಕ್ಕಾ ಮೆಟೀರಿಯಲ್ ಇದೆ, ಇದು ಓದಿದ್ರೆ ನಮಗೆ ಎಕ್ಸಾಮ್ ಕ್ಲಿಯರ್ ಆಗುತ್ತೆ ಅಂತ ನಿಮ್ಗನ್ಸುತ್ತೆ, ನಿಮ್ಗನ್ನಿಸ್ಬೇಕು, ಆ ಮೆಟೀರಿಯಲ್ನ ತಗೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟೇ ಮಾಡಬೇಕಾಗಿರೋದು. ಟೈಮ್ ವೇಸ್ಟ್ ಮಾಡೋ ಕೆಲಸ ಮಾಡಬೇಡಿ. ಅನ್ವಾಂಟೆಡ್ ಮೆಸೇಜಸ್ಸು, ಕಾಲ್ಸು ಇದರಿಂದ ಯಾರಿಗೂ ಪ್ರಯೋಜನ ಇಲ್ಲ. ದಯವಿಟ್ಟು ಯಾರಿಗೂ ಮಾಡೋಕ್ಕೆ ಹೋಗ್ಬೇಡಿ. ಕೂತ್ಕೊಂಡು ಓದಿ, ಓದೋ ಕಡೆ ಗಮನ ಕೊಡಿ. ಮೆಟೀರಿಯಲ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ನಾನೇ ನಮ್ಮ ಮೆಟೀರಿಯಲ್ 120ಯಿಂದ 150 ಕ್ವಶನ್ಸ್ ಆಲ್ರೆಡಿ ಚಿಕ್ಕಮಗಳೂರು, ಕೊಡಗು ನಿಮ್ಮ ಇದರಲ್ಲೆಲ್ಲ ಬಂದಿದೆ. ಯಾವಂಥದ್ದು ಚಿಕ್ಕಮಗಳೂರು, ಕೊಡಗು ಮತ್ತು ಮಂಡ್ಯದಲ್ಲೆಲ್ಲ ಆಲ್ರೆಡಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳೆಲ್ಲ ಪ್ರೂಫ್ ಸಮೇತ ಮಾಡಾಕಿದ್ದೀವಿ. ಇದೇ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ನೂ ಒಂದು ಸತಿ ಹಾಕಿರ್ತೀನಿ, ನೋಡಿ ನೋಡಿ, ಅರ್ಥ ಆಗ್ತಾ ಇದೆಯಾ? ಸಮಾಧಾನವಾಗಿ ನೋಡಿ. ನಿಮಗೆ ಮೆಟೀರಿಯಲ್ ಅವಶ್ಯಕತೆ ಇದೆ ಅಂದರೆ ಮೆಸೇಜು ಕಾಲ್ ಮಾಡಿ, ಇಲ್ಲ ಅಂದರೆ ನೀವೇ ಕೂತ್ಕೊಂಡು ನಿಮ್ಮದೇ ಓದ್ಕೊಳ್ಳಿ. ಬ್ಯುಸಿ ಇರ್ತೀವಿ, ಕಾಲು ಎತ್ತಲಿಕ್ಕಾಗಲ್ಲ, 6 ಗಂಟೆ 7 ಗಂಟೆವರೆಗೂ ಖಂಡಿತವಾಗ್ಲೂ ಹೋಗಲ್ಲ. ಕನ್ನಡ ಮೆಟೀರಿಯಲ್ ಎಂಡಿಂಗ್ ಸ್ಟೇಜಲ್ಲಿದೆ, ಸೊ ಒಪ್ಕೊಂಡಿದ್ದೀವಿ, ಅದನ್ನು ಇಮ್ಮಿಡಿಯೇಟಾಗಿ ಸಬ್ಮಿಷನ್ ಮಾಡಬೇಕು, ಜವಾಬ್ದಾರಿ ಇದೆ. ಅದಕ್ಕೋಸ್ಕರ ಕನ್ನಡ ಮೆಟೀರಿಯಲ್ ಅವೈಲಬಲ್ ಇರುತ್ತೆ ಮಾರ್ಕೆಟಲ್ಲಿ, ಇನ್ನೊಂದು 15-20 ದಿನದಲ್ಲಿ ಅವೈಲಬಲ್ ಇರುತ್ತೆ. ಅದ್ಭುತವಾಗಿದೆ, ಅದ್ಭುತವಾಗಿದೆ, ತೊಗೊಂಡೋದಿ. ಓಪನ್ ಆಗಿ ಹೇಳ್ತೀನಿ, ಎಕ್ಸ್ಟ್ರಾಡಿನರಿ ಮೆಟೀರಿಯಲ್, ಎಕ್ಸ್ಟ್ರಾಡಿನರಿ. ಯಾವ ಎಕ್ಸಾಮಾರು ಉಪಯೋಗಿಸ್ಕೋಬೋದು. ನಿಮ್ಮ FDA, SDA, group C ಎಲ್ಲಿಂದ ಎಲ್ಲಿ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಪಕ್ಕಾ ಮೆಟೀರಿಯಲ್ ಇದೆ, 100% ಗ್ಯಾರಂಟಿ. ತೊಗೊಂಡು ಓದಿ, ಚಾಲೆಂಜಾಗಿ ಹೇಳ್ತೀನಿ, ತೊಗೊಂಡು ಓದಿ. ಅದ್ಭುತವಾಗಿದೆ ಮೆಟೀರಿಯಲ್, ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಕೋಆಪ್ರೇಟಿವ್ ಮೆಟೀರಿಯಲ್ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲ್, ವಿಡಿಯೋಸ್ ಇದ್ದಾವೆ, ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದ್ದಾವೆ, ನೋಡಿ. ಅದನ್ನು ನೋಡಿ, ನೋಡಿದಾಗ ಗೊತ್ತಾಗುತ್ತೆ ಏನು ಎತ್ತ, ಎಷ್ಟು ಬಂದಿದ್ದಾವೆ, ಏನು ಎತ್ತ. ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲ ಹಾಕಿರ್ತೀವಿ, ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಇಲ್ಲ ಅಂದರೆ ನೀವೇ ಪ್ರಿಪೇರ್ ಮಾಡ್ಕೊಳ್ಳಿ, ಆಯ್ತಲ್ಲ. ಇನ್ನು GK constitution ತುಂಬ ಜನ ಕೇಳ್ತಾ ಇದ್ದೀರಾ. ಕನ್ನಡ ಮೆಟೀರಿಯಲ್ ಮುಗಿದಾದ ನಂತರ ಅದನ್ನು ಅನೌನ್ಸ್ ಮಾಡ್ತೀವಿ, ಆಯ್ತಲ್ಲ. ನೆಕ್ಸ್ಟು ಇದು ಆಯಿತು, ಇದು ಸಿಪಾಯಿಗೆ ಸಂಬಂಧಪಟ್ಟಿದ್ದು, ಇನ್ನು ಇದು ಕಳಿಸಿರ್ತಕ್ಕಂಥದ್ದು ಸುಮ್ಮನೆ ಎಲ್ಲರಿಗೂ ಮೆಸೇಜ್ ಮಾಡೋ ಬದಲು ಒಂದೇ ಸತಿ ಹಾಕಿದ್ದೀನಿ. ಎಲ್ಲರಿಗೂ ಹೋಗಿದೆಯಪ್ಪ, ಯಾರ್ದು ಬ್ಯಾಲೆನ್ಸ್ ಇಲ್ಲ, ಎಲ್ಲರಿಗೂ ಕಳಿಸ್ಕೊಟ್ಬಿಟ್ಟಿದ್ದೀವಿ. ಎಲ್ಲರೂ ಎಂಟೈರ್ ಎಷ್ಟು ಜನ ಇದು ಮಾಡಿದ್ರೋ ಅಷ್ಟು ಜನದ್ದು, ನಿನ್ನೆ ಮೊನ್ನೆದಷ್ಟೇ ಇದು ಹಾಕಿರೋದು, ಎಲ್ಲರಿಗೂ ಹೋಗಿದೆ. ಒಂದೇ ಮಾತಲ್ಲಿ ಹೇಳಿದ್ದೀನಿ, ಸುಮ್ಮನೆ ವಿಡಿಯೋ ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಅರ್ಥ ಆಗುತ್ತಲ್ಲ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಮಧ್ಯೆ ಸೇರ್ಕೊಂಡಿದೆ, ಅದು ಮಿಸ್ ಆಗಿ ಮಧ್ಯದಲ್ಲಿ ಸೇರ್ಕೊಂಡಿದೆ, ನೋಟಿಫಿಕೇಶನ್ ಮಧ್ಯದಲ್ಲಿ ಮಿಸ್ ಆಗಿದೆ ಅದು ಅಷ್ಟೇ, ಅದು ಇನ್ನೇನಿಲ್ಲ. ಈ ನೋಟಿಫಿಕೇಶನಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ ಈ ಹಿಂದೆ ಇದ್ದಿದ್ದು, ಈ ಮೆಟೀರಿಯಲ್ ಯಾರ್ಯಾರು ತಗೊಂಡಿದ್ದಾರೆ ಅವ್ರಿಗೆ ಒಂದ್ಸತಿ ವಾಟ್ಸಪ್ಪಲ್ಲಿ ಎಲ್ಲರಿಗೂ ಹಾಕೋ ಬದಲು ಡೈರೆಕ್ಟಾಗಿ ಇಲ್ಲೇ ಹಾಕಿದ್ದೀವಿ, ಎಲ್ಲರಿಗೂ ಸೆಂಡ್ ಆಗಿದೆ ಅಂತ ಮೀನಿಂಗ್ ಅಷ್ಟೇ ಅದು. ಪ್ರತಿಯೊಬ್ಬರಿಗೂ ಅರ್ಥ ಆಯ್ತು ಅನ್ಕೊಂತೀನಿ. ಈ ಶೈಕ್ಷಣಿಕ ವಿದ್ಯಾರ್ಹತೆ ಕಾಣಿಸ್ತಾ ಇದೆ ನೋಡಿ, ಶೈಕ್ಷಣಿಕ ವಿದ್ಯಾರ್ಹತೆ ನಿಮ್ಮ ಜಮಖಂಡಿದ್ದು, ಆ್ಯಕ್ಚುಲಿ ಜಮಖಂಡಿದ್ದು ಆರಾಮ್ಸೆ ಓದ್ಕೊಳ್ಳಿ. ಈ ಶೈಕ್ಷಣಿಕ ವಿದ್ಯಾರ್ಹತೆ ಏನೇನಿದೆ ಅಂತ ಒಂದ್ಸತಿ ಓದಿ, ಪ್ರತಿಯೊಂದನ್ನು ಓದ್ಕೊಂಡು ಕೂತ್ಕೊಂಡ್ರೆ ವಿಡಿಯೋ ಹೆವಿ ಲೆಂತಿ ಆಗ್ಬಿಡುತ್ತೆ. ಒಂದ್ಸತಿ ನೋಡ್ಕೊಳ್ಳಿ ಏನೇನು ಅರ್ಹತೆ ಇದೆ ಏನೇನಿಲ್ಲ ಅಂತ. ಸೊ I think ನಿಮಗೆಲ್ಲ ಕ್ಲಾರಿಫೈ ಆಯಿತು ಅಂತ ಅನ್ಕೊತೀನಿ, ಯಾರಿಗ್ಯಾರು ಅವಶ್ಯಕತೆ ಇದ್ದರೆ ಮಾತ್ರ ಕಾಲು ಮೆಸೇಜ್ ಮಾಡಿ. ತುಂಬ ಬ್ಯುಸಿ ಇರ್ತೀವಿ, ರಾತ್ರಿ 7 ಗಂಟೆ ನಂತರ ನಿಮ್ಮೆಲ್ಲ ಕಾಲ್ಗೂ ಮೆಸೇಜಸ್ಗೂ ಉತ್ತರ ಕೊಡ್ತೀವಿ. ಯಾರಾದರೂ ಕಾಲ್ ಮಾಡಿದ್ರೆ ರಿಪ್ಲೈ ಮಾಡ್ತೀವಮ್ಮ, ಆಯಿತಾ. ಮೆಸೇಜಸ್ಸು ಅಷ್ಟೇ, ಯಾರಾದ್ರು ಮೆಟೀರಿಯಲ್ ಯಾರು ಪರ್ಚೇಸ್ ಮಾಡಿದ್ರು ಅಷ್ಟೇ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ. ಫೋನ್ ಎತ್ತಿಟ್ಟಿರ್ತೀವಿ, ಬ್ಯುಸಿ ಇರೋ ಕಾರಣದಿಂದಾಗಿ ನೋಡಿದ ತಕ್ಷಣ ರಿಪ್ಲೈ ಮಾಡ್ತೀವಿ. ಸೊ ಓದೋ ಕಡೆ ಗಮನ ಇರಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.